ಹಲೋ ಹಲೋ.
ಮಾವ ಜಬಜ್ ಮಾಡ್ರಿ ಫೋನ್ ಹಚ್ಚಾರ.
ಹಲೋ,
ಹಾಂ ಹೇಳ್ರಿ.
ನಾ ಚೇರ್ಮನ್ ಮಾತಾಡೋದು ನಿಂಗನ.
ಹಾಂ ಹೇಳಪ್ಪ ನಿಂಗನ.
ಹಲೋ, ಚೇರ್ಮನ್ ಮಾತಾಡೋದು ನಿಂಗಪ್ಪ ನರಗುಂದಿ.
ಹಲೋ. ಹಾಂ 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 ಹೇಳ ಹೇಳ.
ಇಲ್ಲಿ ಅವನು ನಾನು ಕನ್ಸಿ ಇಲ್ಲಿ ಅವನು ಯಾವ ಬರಿಮ್ಯಾನ ಬರ್ರಿ, ಹೊಲಕ್ಕೆ ಬರ್ರಿ.
ಹಾಂ, ನನಗೇನು ಹೇಳ್ತಿ ಅದನ್ನ? ಅವನ ಕುಣಿಸ್ರ ನನಗೇನು ಸಂಬಂಧ?
ಹೊಲಕ್ಕೆ ಬರ್ತಂದ್ರ ಬರ್ರಿ. ನೀನು ಅವಸರ
ಹಾಂ
ಅವ ಇವು ಹೊರಟೆ ಬರಿಮ್ಯಾನ್ ತಾನು ಕಟ್ಟಿ ಬಿಡಾದಿವಿ ಇಲ್ಲಿ.
ಹಾಂ,
ಬರ್ರಿ ನೀವು ಕುನ್ಸೇದಿ ಅವ್ರ ಬರ್ರಿ.
ನಮಗೇನು ಸಂಬಂಧ ಅದ? ಅವ್ರನ್ನ ಕಟ್ಟಿ ಬೇಡದ್ರ
ಮತ್ತೇನೋ ಅವ್ರನ್ನೇನೋ ಹೊಲ ಗಲಿ ಯಾವ ಮಗನ ಹೈತಾನೋ ಅವ್ನು ನಿಂಗೆ ಏನು ಮಾಡಿದ ಮಗ ಹೈತಾನ ತಂದಿತ್ಲ ಅವ್ರ ಮುಂದೆ, ಇವ್ರ ಮುಂದೆ.
ಯಾರ ಮುಂದ? ಮಂದಿ ಮಂದಿ ಹೇಳ್ಯಾರ ತಲೆ ಕೆಡ್ಸ್ಕೊಬೇಡ. ನಿನಗೆ ಏನಾರ ಅಂದಿದ್ದಾರ ನೀ ನಾಟಕ ಮಾಡಬೇಡ ಮಂದಿ ಮುಂದಿಂದ.
ಹಾಂ,
ನಾನು ಮುಂದೆ ಬಂದು ಕೇಳ, ಏನ್ ಕೇಳದಿದ್ರ?
ಈಗ ನಾನು ಅವನು ಬಿಡ ಯಾಕೆ ಕೊಡ್ಬಾರಕಪ್ಪ. ಹಾಂ
ಹಲೋ ರೀ ಮಾವ, ಇಲ್ಲಿ
ಹಲೋ,
ಹಾಂ ಹೇಳ.
ಹೊಲಕ್ಕೆ ಬರ್ರಿ, ಹೇಳ್ತೀನಿ ಲೇಟ.
ಯಾರ್ ನೀ?
ಬರ್ತಾನೆ ಬರ್ತಾನೆ ಹೊಲಕ್ಕೆ ಮಗ ಯಾವ ನೀನು ಮತ್ತೆ ತಿಂದು ಬಿಡ್ತೀರಾ ಯಾರು ಬದರಲ್ಲಿ?
ಇಲ್ಲಿ ಹೊಲಕ್ಕೆ ಬರ್ರಿ, ಇಲ್ಲಿ ಹೇಳ್ತೀನಿ.
ಹಲೋ,
ಹಲೋ,
ಹಾಂ ಏನಾಯ್ತು?
ಇಲ್ಲಿ ಹೊಲಕ್ಕೆ ಬರ್ರಿ.
ಏನ್ ಏನ್ ಹೇಳ, ನೀನ ಹೇಳ. ಏನ ನೀ ಫೋನ್ ಹಚ್ಚಿದವ್ ನೀ ಹೇಳ್ಬೇಕಲ್ಲ.
ಇವ್ ಫೋನ್ಯಾಗ ಇತ್ತ ಅದಕ್ಕೆ ನೋಡಿ ಬರ್ತಾವ.
ಹಾ,
ಹೇಳ ಅವಾಗ ಏನು ಹತ್ತಿ?
ಅವ್ನು ಹೇಳೇನ್ರಿ.
ಏ ಇವಾಗ ಹೇಳ ಹೇಳ ಏನು ಹತ್ತಿ?
ಹಾಂ,
ನೀ ಹೇಳ, ಏನ್ ಏನ್ ಹೇಳ್ತಿ ನೀ ಹೇಳ.
ಹಲೋ ರೀ.
ಹಾ, ಏನಾತು?
ಈಗ ಅವ್ರ ನೋಡ್ರಿ, ನಮ್ಗೆ ಇವ್ರಿಗೆ ಐತ್ರಿ ಒಟ್ಟ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅವ್ರು ಏನು ಮಾಡ್ತಾರೆ ಮಾಡ್ಲಿ.
ಹಾ, ಆಯ್ತಲ್ಲ ಆಯ್ತಲ್ಲ. ಮತ್ ನಾವೇನ್ ವಿಚಾರ ಮಾಡಿಲ್ಲ
ಅವ್ರ ನಮ್ಮನ್ನ ಕರೆದ್ರು ಕಡಿಲ್ರಿ.
ಏಪ, ನಾವೇನ್ ವಿಚಾರ ಮಾಡಿಲ್ಲ. ಮತ್ ನೀ ಇವ ನಿಂಗಪ್ಪ ಫೋನ್ ಹಚ್ಚಿ ಹೇಳತ್ತಲ್ಲ ಮತ್ತ.
ಹಾಂ, ಆಯ್ತಡ್ರಿ ಆಯ್ತು.
ಹಾ ಹಾ ಹಾ.
ಹಾಂ.
ಸರ, ನಮ್ಮ ಹೊಲದಾಗ ರೀ ಸರ ನಾವು ಬಿತ್ತಾನ ಮಾಡಿದ್ದೀವಿ ರೀ.
ಹ್ಞೂ
ಗೊಂಜಾಳ ಹಾಕಿದಾಗ ಏನು ಮಾಡ್ಯಾನ್ರಿ ನಿಂಗಪ್ಪ ನಿನಗುಂದ ನಾವು ರೌಡಿ ಶೀಟ್ರ್ ರೀ. ನಮ್ಮ ಹೊಲದಾಗ ಬಂದು ಟ್ಯಾಕ್ಟ್ರ್ ತೊಗೊಂಡ್ರಿ ಒಟ್ಟು ಗಳಿ ಹೊಡ್ದಾನ್ರಿ ಅದ್ರಾಗ ರೀ. ಮತ್ತು ಡ್ರಿಪ್ಪಿನ ಪೈಪ್ ಎಲ್ಲ ಕಡ್ದಾನ್ರಿ. ಮತ್ತು ರೀ ಇದು ಬೋರ್ವೆಲ್ ಎಲ್ಲ ಕುಣಿ ಎಲ್ಲ ಏನು ಮಾಡ್ಯಾನ್ರಿ, ಮೋಟ್ರ್ ಎಲ್ಲ ಕಡ್ದ್ರಿ ತೆಳಗೆ ಬಿಟ್ಟಾನ್ರಿ. ಎರಡು ಕುಣಿಗಳದಾವ್ರಿ ನಮ್ಮ, ಅವನ್ನೆಲ್ಲ ಮೋಟ್ರ್ ಎಲ್ಲ ಕಡ್ದ್ರಿ ಕುಣ್ಯಾಗ ಬಿಟ್ಟಾನ್ರಿ.
ಹ್ಞೂ
ಕುಣ್ಯಾಗ ಬಿಟ್ಟಾನ್ರಿ. ನಾವು ಹೊಲದ ಕಡೆ ಏರು ಹಾದಿವಿ ಅಂದ್ರೆ ಒಟ್ಟು ಕುಡ್ಗೊಲ ಬಡಿಗಿ ತೊಗೊಂಡ್ ಬೆನ್ನು ಹತ್ತಾತಾನ್ರಿ.
ಹಾಂ
ಒಂದು ಕಲ್ಲುಗಳು ತೊಗೊಂಡು ಒಟ್ಟು ಬೆನ್ನು ಹತ್ತಾನ್ರಿ. ಮಕ್ಕಳ್ರಿ ಇಲ್ಲಿ ಏರಿ ಬಂದಂದ್ರೆ ಒಟ್ಟು ನಿಮ್ಮನ್ನ ಕಡ್ದು ಏರಿ ನಿಮ್ಮನ್ನ ಇಲ್ಲೇ ಮುಚ್ಚತನ ಹತ್ತಾನ್ರಿ. ಇದೆಲ್ಲ 20 ಎಕರೆ ಅನಾಹುತನ ಹಿಂಗೆ ದಬಾನಿಕೆ ಹಾಕ್ತಾನ್ರಿ.
ಹಾಂ
ಒಟ್ಟು ಹಿಂಗೆ ನಮ್ದು ರೀ ಜಮೀನು, ನಮ್ಮ ಅಪ್ಪನ
ಜಮೀನು ನಿಮ್ಮದು ಅವ್ರದ್ದು?
ನಂದ್ರಿ ನಮ್ಮ
ಜಮೀನು ರೀ.
ಹಾಂ
ನಿಮ್ಮ ಅಪ್ಪನ ಜಮೀನು. ಅದಕ್ಕೆ ನೀವು ಹೋದ್ರೆ ಅವ ಅಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ.
ಹ್ಞೂ, ನಮ್ಮ ಅಪ್ಪನ ಹಾಂ, ಹ್ಞೂ ರೀ, ಒಟ್ಟು ದಬಾಳಿಕೆ ಮಾಡತ್ತಾನ್ರಿ.
ಹಾಂ ಹಾಂ.
ದಬಾಣಿಕೆ ಮಾಡತ್ತಾನ.
ಒಟ್ಟು ನಮಗೇನತ್ತಾನ್ರಿ ಒಟ್ಟ ರೀ, ಒಟ್ಟು ನಿನ್ನ ಒಬ್ಬನ ತೆಗಿತ ನಾನು ಆತಾನ್ರಿ.
ಏನಂತ ಇದ್ದಾನೆ ನಿಮ್ಗೆ ಅವ? ಹಾಂ
ಒಟ್ಟು ನನ್ನ ಒಬ್ಬನ ಸಾಯಿಸ್ತನು ಮಗನ, ನಿಂದ ಇವತ್ತು ನಿಮ್ಮ ಮನ್ಯಾಗ ಭಾಳ ಐತಿ ನಿಂದ, ನೀನ ಒಬ್ಬ ಸಾಲಿ ಕಲ್ತದಿ, ನೀನ ಭಾಳ ಹರ್ಯಾಡತ್ತಿದಿ ಮಗನ, ನಿನ್ನ ಒಬ್ಬನ ಕಡ್ದಂದ್ರೆ ಯಾರೆಲ್ಲ ನನಗೆ ಆಕೈತಿ ಭೂಮಿ.
ಹಾಂ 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 ಹಾಂ.
ಹಿಂಗೆ ಎತ್ತು ಒಟ್ಟೆಲ್ಲ ಹಿಂಗೆ ದಬಾಳಿಕೆ ಹಾಕತ್ತಾನ್ರಿ
ಈಗ ಸಂಬಂಧಪಟ್ಟಂಗೆ ಪೊಲಿಟಿಷನ್ ಕದು ಏನು ಹೋಗಿದ್ದಾರೆ ನೀವು?
ಸರ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ರೀ PSI ಇಲ್ಲತ್ರಿ ಹೊರಗೆ ಹಾಕಿರ ನಮ್ರಿ ಸರ.
ಹಾಂ ಹಾಂ
ಅದಕ್ಕೆ ನಾವು ಹೊರಗೆ ಬಂದಿದ್ರು ಸರ. ಇನ್ನು
ಜಾತ್ರೆಗೆ ಏನಂತಾರೆ.
ಹಾಂ, ಆಯ್ತು. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರೀ ಭರಮಪ್ಪ ತುಕಾರಾಮ್ ಹೊರಟ್ಟಿ ಸರ್.
ಓಕೆ.